ಶರಣು ಶರಣಾರ್ಥಿಗಳು ಶರಣರಂತ ಸಿದ್ವೀರ್ ಸಂಗಮ್ ಅವರಿಗೆ. ಯಾಕಂದ್ರೆ ಕೇವಲ ಬಸವಣ್ಣ ಅಂದರೆ ನಾಲ್ಕು ಕಾಲು ಎರಡು ಕೊಂಬು ಅಂತ ಜನ ತಿಳ್ಕೊತಾ ಇದ್ರು. ನಿಜವಾದ ಬಸವಣ್ಣ ಯಾರು ಅಂತ ಈ ಜಗತ್ತಿಗೆ ಪರಿಚಯ ಮಾಡಿಕೊಟ್ಟಂತ ಏಕೈಕ ವ್ಯಕ್ತಿ ಯಾರು ಅಂತಂದ್ರೆ ಪೂಜ್ಯ ಲಿಂಗೈಕ್ಯ ಲಿಂಗಾನಂದಪ್ಪಾಜಿ. ಬಸವಣ್ಣ ಲಿಂಗಾಯತ ಧರ್ಮದ ಸ್ಥಾಪಕ ಅಂತ ತೋರಿಸ್ಕೊಟ್ಟಂತ ವ್ಯಕ್ತಿ ಯಾರಪ್ಪ ಅಂದ್ರೆ ಲಿಂಗಾಯತ್ ಲಿಂಗಾನಂದಪ್ಪಾಜಿ ಅವರು. ಬಹಳಷ್ಟು ಜನ ಬಹಳಷ್ಟು ಜನರಿಗೆ ಬಸವಣ್ಣ ಅಂದ್ರೆ ಗೊತ್ತೇ ಇದ್ದಿಲ್ಲ. ಬಸವಣ್ಣ ಬಗ್ಗೆ ಪ್ರಚಾರ ಮಾಡಿದಂತ ಹಿಂಗೆ ಲಾಸ್ಟ್ ಟೈಮ್ ಹಾವೇರಿಯಲ್ಲಿ ಪ್ರವಚನ ಮಾಡ್ತಾ ಇದ್ರು ಲಿಂಗಾನಂದಪ್ಪಾಜಿ ಅವರು. ಪ್ರವಚನ ಮಾಡುವಾಗ ಬಸವಣ್ಣ ಧರ್ಮಗುರು ಅಲ್ಲ ಇಲ್ಲ ಅಂತ ಹೇಳಿದಾಗ ಬಸವಣ್ಣನೇ ಧರ್ಮಗುರು ಅಂತ ಹೇಳಿದ್ರು. ಅಲ್ಲಿ ಕೆಲವೊಬ್ಬರು ಆಗ್ಲಾರ್ದಂತ ಕೆಲವು ಕಿಟಕಿಗಳು ಕಲ್ತ ಹೊಡೆದಾಗ ತಾವು ಎಷ್ಟೇ ವಿರೋಧ ಮಾಡಿ ಬಸವಣ್ಣನೇ ಧರ್ಮಗುರು, ನಿಮ್ಮಲ್ಲಿ ಏನಾದರೂ ದಾಖಲೆ ಇದ್ರೆ ತೋರಿಸಿ ಅಂತ ಲಿಂಗಾನಂದಪ್ಪಾಜಿ ಅವರು ಸವಾಲ್ ಹಾಕ್ತಾರೆ ವೇದಿಕೆ ಮೇಲೆ ಕುಂತಾಗ. ಹಾವೇರಿಯಲ್ಲಿ ಭಾಷಣ ಮಾಡುವಾಗ ಬಹಳಷ್ಟು ಜನ ಅವರಿಗೆ ತೊಂದರೆ ಕೊಡ್ತಾರ. ಆದ್ರೂ ಕೂಡ ವಿಶ್ವ ಧರ್ಮ ಪ್ರವಚನ ಎಂದು ಅವ್ರು ಕೇಳ್ಬಿಡಲ್ಲ. ಸುಮಾರು ಮೂವತ್ತು ದಿವಸ ಅಲ್ಲಿ ವಿಶ್ವ ಧರ್ಮ ಪ್ರವಚನ ಕಾರ್ಯಕ್ರಮ ಮಾಡಿ ಬಹಳಷ್ಟು ಜನರಿಗೆ ಬಸವಣ್ಣನ ಬಗ್ಗೆ ಅರಿವು ಮೂಡಿಸಿ ಅಲ್ಲಿ ಏನ್ ಮಾಡ್ತಾರ, ಯಾವ ಸ್ಥಳದಲ್ಲಿ ಪ್ರವಚನ ಮಾಡ್ತಾರೋ ಅಲ್ಲಿ ಒಂದು ಬಸವ ಮಂಟಪ ಅಂತ ನಿರ್ಮಾಣ ಮಾಡ್ತಾರೆ. ಇಂಥ ಬಹಳಷ್ಟು ಕ್ರಾಂತಿಕಾರಿ, ಬಹಳಷ್ಟು ಯಾಕಂತಂದ್ರೆ ಈ ಸಮಾಜ ಬದಲಾವಣೆ ಮಾಡ್ಬೇಕಂದ್ರೆ ಬಹಳಷ್ಟು ತಕ್ಲೀಫ್ ಆಗ್ತದ. ಧೀರ ಕ್ರಾಂತಿಯೋಗಿ ಬಹಳಷ್ಟು ಸಲ ಅವ್ರ ಬಾಲ್ಯದ ಹೆಸರು ಸಂಗಮೇಶು. ಅವ್ರು ಯಾರು ಶ್ರೀಮಂತರಾಗಿದ್ದರು ಅವ್ರ ಕುಟುಂಬದಾಗ, ಬಹಳಷ್ಟು ಗರೀಬ್ ಕುಟುಂಬದಿಂದ ಬಂದರು. ಸ್ವಯಂ ಘೋಷಿತವಾಗಿ ಜಂಗಮ ದೀಕ್ಷೆ ಪಡೆದು ಈ ರಾಷ್ಟ್ರದಲ್ಲಿ ಈ ರಾಜ್ಯದಲ್ಲಿ ಲಿಂಗಾಯತ ಧರ್ಮದ ಸ್ಥಾಪನೆ ವಿಶ್ವಗುರು ಬಸವಣ್ಣನವರು ಪರಿಚಯ ಮಾಡಿಕೊಟ್ಟು ಅವರು ಈಗ ಹೇಳಿದ್ರು, ಸಿದ್ಧವೀರ್ ಸಂಗಮ್ ಅವರು ಹೇಳಿದ್ರು, ಮಹಿಳೆ ಹೇಗೆ ಗುರು ಆಗಬಲ್ಲಳು ಅಂತ ಬಹಳಷ್ಟು ಸ್ವಾಮೀಜಿಗಳು ವಿರೋಧ ಮಾಡಿದ್ರು. ಧಾರವಾಡನಲ್ಲಿ ಜಗನ್ಮಾತ ಅಕ್ಕಮಾದಿ ಅನುಭವ ಪೀಠ ಮಾಡಿ ಅಲ್ಲಿ ಮಹಿಳಾ ಈ ದೇಶದ ವಿಶ್ವದ ಪ್ರಥಮ ಮಹಿಳಾ ಜಗದ್ಗುರು ಮಾಡಿ ಅವರಿಗೆ ಜಗದ್ಗುರು ಅಂತ ಅಲಂಕಾರ ಮಾಡಿ ಒಂದು ಬಿರುದು ಕೊಟ್ಟಂತ ಏಕೈಕ ವ್ಯಕ್ತಿ ಈ ಭಾರತ ದೇಶದಲ್ಲಿ ಈ ರಾಜ್ಯದಲ್ಲಿ ಯಾರಂದ್ರೆ ಪೂಜ್ಯ ಲಿಂಗೈಕ್ಯ ಲಿಂಗಾನಂದಪ್ಪಾಜಿ. ನೀವು ನೋಡಿ, ಮಹಿಳೆ ಗುರು ಯಾ ಎಲ್ಲರ ಇದ್ದಾರ? ಎಲ್ಲೂ ಇದ್ದಿಲ್ಲ. ಜಗನ್ಮಾತ ಅಕ್ಕಮಹಾದೇವಿ ಅನುಭವ ಪೀಠ ಸ್ಥಾಪನೆ ಮಾಡಿ ಪೂರ್ವ ಪರಮ ಪೂಜ್ಯ ಲಿಂಗೈಕ್ಯ ಮಾತೆ ಮಹಾದೇವರನ್ನು ಪೀಠಾಧ್ಯಕ್ಷರು ಮಾಡಿದರು. ಇಂಥ ಬಹಳಷ್ಟು ಕಾರ್ಯಗಳು ಪರಮ ಪೂಜ್ಯ ಜಗದ್ಗುರು ಲಿಂಗಾನಂದಪ್ಪಾಜಿಯವರು ಮಾಡಿ ಬಹಳಷ್ಟು ಜನ ನಾವು ಯಾಕಿಷ್ಟು ಬಸವ ತತ್ವ ಅನುಯಾಯಿಗಳಿದ್ದೇವೆ ಈ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಅಂದ್ರೆ ಅವ್ರು ಮಾಡಿದಂಥ ಪ್ರವಚನ, ಅವ್ರು ಮಾಡಿದಂಥ ಕೀರ್ತಿ, ಪರಮ ಪೂಜ್ಯ ಜಗದ್ಗುರು ಮಾತೆ ಮಹಾದೇವರಂತ ಮಾಡಿದಂಥ ಒಂದು ಸಾಧನೆ. ಬಹಳಷ್ಟು ಜನ ಇದಕ್ಕೆ ಯಾಕೆ ಬೆರಕಾಗ್ತಾ ಇದ್ದಾರೆ? ಸಾಮೂಹಿಕ ಪ್ರಾರ್ಥನೆ ಮತ್ತು ಶರಣ ಸಂಗಮ, ವಾರದ ಬಸವಜ್ಯೋತಿ ಕಾರ್ಯಕ್ರಮ, ತಿಂಗಳಿಗೆ ಒಂದು ಬಸವಜ್ಯೋತಿ ಕಾರ್ಯಕ್ರಮ ಮಾಡ್ತೇವೆ. ಇದಕ್ಕೆ ಇದರಿಂದ ಬೆರಗಾಗಿ ಪೂಜ್ಯ ಲಿಂಗಾನಂದಪ್ಪಾಜಿಯವರ ಹೆಸರು ಈ ರಾಷ್ಟ್ರದಲ್ಲಿ ಮತ್ತು ರಾಜ್ಯದಲ್ಲಿ ಉಳಿಲಿಕ್ಕಾಗ್ತು ಅಂತ ಹೇಳ್ತಾ ಶರಣಂತ ಸಿದ್ಧವೀರ್ ಸಂಗಮ್ ಅವರಿಗೆ ತುಂಬಾನೇ ಚೆನ್ನಾಗಿ ಅನುಭವ ಗೋಷ್ಠಿ ಮಾಡಿದ್ದಾರೆ. ಒಂದು ಜೋರ ಚಪ್ಪಾಳೆ ಬರಲಿ ಅಂತ ಹೇಳ್ತಾ ಇವಾಗ.